ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ರಸ್ತೆ ಅಪಘಾತದಲ್ಲಿ ಮೃತಪಟ್ಟ ವ್ಯಕ್ತಿಯ ಕುಟುಂಬಕ್ಕೆ ನ್ಯಾಯಾಲಯದ ಆದೇಶದಂತೆ ಕೆಎಸ್ಆರ್ಟಿಸಿಯ ಸಿರ್ಸಿ ಡಿಪೋ ಪರಿಹಾರ ನೀಡದೆ ಕಾರಣ ಕೆಎಸ್ಆರ್ಟಿಸಿಯ ಬಸ್ ಜಪ್ತಿ ಮಾಡಲಾಗಿದೆ. 2022ನೇ ಸಾಲಿನ ಜುಲೈ 7ರಂದು ಬೆಳಗಿನ ಜಾವ 5:30ರ ವೇಳೆಗೆ ಪತ್ರಿಕೆ ಹಂಚಲು ಗಣೇಶ್ ಎಂಬ ಯುವಕ ಸೈಕಲ್ನಲ್ಲಿ ತೆರಳುತ್ತಿದ್ದಾಗ ಪ್ರವಾಸಿ ಮಂದಿರದ ಎದುರು KSRTC ಬಸ್ ಸೈಕಲ್ಗೆ ಡಿಕ್ಕಿ ಹೊಡೆದ ಪರಿಣಾಮ ಗಣೇಶ್ ಸ್ಥಳದಲ್ಲೇ ಮೃತಪಟ್ಟಿದ್ದರು. ಮೃತ ಗಣೇಶನ ಪೋಷಕರು ಅಪಘಾತಕ್ಕೆ ಪರಿಹಾರ ಕೋರಿ ಸಾಗರದ 5ನೆಯ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದಲ್ಲಿ ಅರ್ಜಿ ಸಲ್ಲಿಸಿದರು. ಗಣೇಶ್ ಅವರ ಪೋಷಕರಿಗೆ 3 ತಿಂಗಳೊಳಗೆ ಪರಿಹಾರ ನೀಡುವಂತೆ 2024ರ ಜುಲೈ 8ರಂದು ನ್ಯಾಯಾಲಯ ಆದೇಶಿಸಿತು. 3 ತಿಂಗಳು ಕಳೆದರೂ KSRTC ಪರಿಹಾರ ನೀಡದ ಕಾರಣ ಗಣೇಶ್ ತಾಯಿ ಉಮಾ ಅವರು ನ್ಯಾಯಾಲಯಕ್ಕೆ ಮೇಲರ್ಜಿ ಸಲ್ಲಿಸಿದರು. ಈ ಅರ್ಜಿಯ ನೋಟಿಸ್ ಜಾರಿಯಾದ ನಂತರವೂ ಕೆಎಸ್ಆರ್ಟಿಸಿಯ ಪರಿಹಾರದ ಹಣ ಪಾವತಿಸದ ಕಾರಣ ಸಿರ್ಸಿ ಡಿಪೋಗೆ ಸೇರಿದ ಬಸ್ ಅನ್ನು ಜಪ್ತು ಮಾಡಲಾಗಿದೆ. ಹೀಗೆ ಜಪ್ತು ಮಾಡಲಾದ ಬಸ್ ಅನ್ನು ನ್ಯಾಯಾಲಯದ ಆವರಣದಲ್ಲಿ ನಿಲ್ಲಿಸಲಾಗಿದೆ. ಈ ಕುರಿತು ಸುದ್ದಿಮನೆ ಡಿಜಿಟಲ್ ಮೀಡಿಯಾ ಜೊತೆಗೆ ಗಣೇಶ್ ಪೋಷಕರ ಪರವಾಗಿ ವಾದ ಮಂಡಿಸಿದ ವಕೀಲ ಎಂ ರಾಘವೇಂದ್ರ ಮಾತನಾಡಿದ್ದು ಹೀಗೆ.
2022ನೇ ಸಾಲು ಜುಲೈ ತಿಂಗಳಲ್ಲಿ ಸಾಗರದ ಬೆಳಲ್ಮಕ್ಕಿಯ ಒಬ್ಬ ಹುಡುಗ ಗಣೇಶ್ ಅಂತ ಹೇಳಿ, ಅವನು ಬೆಳಗ್ಗೆ 5:30 ಗಂಟೆಗೆ ಪೇಪರ್ ಹಂಚಕ್ಕೆ ಅವ್ರ ಮನೆಯಿಂದ ಬರ್ತಾ ಇರ್ಬೇಕಾದ್ರೆ ಸೈಕಲ್ನಲ್ಲಿ ಸಾಗರದ ಪ್ರವಾಸಿ ಮಂದಿರದ ಎದುರುಗಡೆ KSRTC bus ಬಂದು ಡಿಕ್ಕಿ ಹೊಡೆಯುತ್ತೆ. ಆ ಆಕ್ಸಿಡೆಂಟ್ ಅಲ್ಲಿ ಗಣೇಶ, ಅವನು ಪೇಪರ್ ಹಂಚ ಹುಡುಗ, ಸ್ಥಳದಲ್ಲೇ ಮೃತಪಡ್ತಾನೆ. ನಂತರ ಅವರ ಪೋಷಕರು ಪರಿಹಾರಕ್ಕೋಸ್ಕರ ಸಾಗರದ ಕೋರ್ಟ್ಗೆ ಕೇಸನ್ನ ಹಾಕ್ತಾರೆ. 2024ನೇ ಸಾಲಿನಲ್ಲೇ ಸಾಗರದ ನ್ಯಾಯಾಲಯ ಅವರ ಕುಟುಂಬಕ್ಕೆ ಪರಿಹಾರ ಕೊಡಬೇಕು, ಅಪಘಾತದ ಪರಿಹಾರ ಕೊಡಬೇಕು ಅಂತ ಆದೇಶ ಮಾಡುತ್ತೆ. ಆದ್ರೆ 3 ತಿಂಗಳೊಳಗೆ ಪರಿಹಾರ ಕೊಡಬೇಕು ಅಂತ ಆದೇಶ ಮಾಡುತ್ತೆ 2024ನೇ ಇಸ್ವಿ ಆಗಸ್ಟ್ ತಿಂಗಳಲ್ಲಿ. ಆದ್ರೆ ಇದುವರೆಗೂ ಕೂಡ ಸಿರ್ಸಿ KSRTC ಡಿಪೋದವರು ಆ ಮೃತ ವ್ಯಕ್ತಿಯ ಕುಟುಂಬಕ್ಕೆ ಪರಿಹಾರವನ್ನ ಕೊಟ್ಟಿಲ್ಲ. ಆದ್ರಿಂದ ನಾವು ನ್ಯಾಯಾಲಯಕ್ಕೆ ಅರ್ಜಿಯನ್ನ ಸಲ್ಲಿಸಿ KSRTC bus ಅನ್ನ ಅಟ್ಯಾಚ್ ಮಾಡಿಸಿದೀವಿ, ಅಂದ್ರೆ ಜಪ್ತಿ ಮಾಡಿದೀವಿ. ಆ ಜಪ್ತಿ ಆದೇಶದ ಪ್ರಕಾರ ಇವತ್ತು ಸಿರ್ಸಿ ಡಿಪೋದ KSRTC bus ಅನ್ನ ಅಟ್ಯಾಚ್ ಮಾಡಿಸ್ಕೊಂಡ್ ಬಂದು ಸಾಗರ ಕೋರ್ಟ್ ಎದುರುಗಡೆ ನಿಲ್ಸಿದೀವಿ. ಇದು ಏನ್ ತೋರ್ಸತ್ತೆ ಅಂದ್ರೆ, ಒಂದು ಬಡ ಕುಟುಂಬ, ಅವನು ಪೇಪರ್ ಹಂಚಿದ್ದಂತ ಹುಡುಗ, ಅವರ ತಂದೆಗೆ ವಯಸ್ಸಾಗಿದೆ, ಅವರು ಕಾಯಿಲೆ ಹಿಡಿದಿದ್ದಾರೆ, ಆಸ್ಪತ್ರೆಗೆ ಸೇರಿಸಿದ್ದಾರೆ. ವಯಸ್ಸಾಗಿರೋ ತಾಯಿ ಒಬ್ಬರೇ ಇರೋದು. ಅವ್ರ ಮನೆ ಪರಿಸ್ಥಿತಿ ಹೇಗಿದೆ ಅಂದ್ರೆ ಎರಡೊತ್ತಿನ ಊಟಕ್ಕೂ ಸಹ ಕಷ್ಟ ಇದೆ. ಅಂತ ಒಂದು ಪ್ರಕರಣದಲ್ಲೂ ಸಹ KSRTC ಅವರು ನ್ಯಾಯಾಲಯದ ಆದೇಶ ಇದ್ರೂನು ಕೂಡ, ನ್ಯಾಯಾಲಯ ಆದೇಶ ಮಾಡಿ ಒಂದು ವರ್ಷ ಆದ್ರೂ ಕೂಡ ಪರಿಹಾರ ಕೊಡದೆ ಒಂದು ನಿರ್ಲಕ್ಷ್ಯ ಧೋರಣೆಯನ್ನ ಸಿರ್ಸಿ KSRTC depot ಅಧಿಕಾರಿಗಳು ತೋರಿಸ್ತಾ ಇದ್ದಾರೆ. ಇದು ತುಂಬಾ ಖಂಡನಾರ್ಹ. ಆದ್ರಿಂದ ನ್ಯಾಯಾಲಯದ ಆದೇಶದ ಪ್ರಕಾರ ಸಿರ್ಸಿ KSRTC ಅವರು ಆದಷ್ಟು ಬೇಗ ಆ ಪರಿಹಾರದ ಹಣವನ್ನ ಕೊಡಬೇಕು, ಆ ಒಂದು ಕುಟುಂಬಕ್ಕೆ ನ್ಯಾಯವನ್ನ ಒದಗಿಸ್ಕೊಡ್ಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ.
ನನ್ನ ಹೆಸರು ಎಂ ರಾಘವೇಂದ್ರ, ಸಾಗರ ವಕೀಲರು.
ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.